ರಾಜ್ಯ ಜೆಡಿಎಸ್ ಪರಿಶಿಷ್ಟ ಪಂಗಡ ಮೋರ್ಚಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಚುನಾವಣೆ ಸಮಯದಲ್ಲಿ ರಾಜ್ಯದ ಜನರಿಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ ಅವುಗಳನ್ನು ಜಾರಿಗೆ ತರುವುದಕ್ಕಾಗಿ ಎಸ್.ಸಿ.ಪಿ, ಟಿ.ಎಸ್.ಪಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದು ಸಂವಿಧಾನದ ಇಪ್ಪತ್ಮೂರನೇ ವಿಧಿಯ ವಿರುದ್ಧವಾಗಿದೆ. ರಾಜ್ಯದ ಪರಿಶಿಷ್ಟ ಜಾತಿ, ಪಂಗಡ ವರ್ಗದವರಿಗಾಗಿ ಅನುಷ್ಠಾನಗೊಳ್ಳಬೇಕಾದ ಯೋಜನೆಗಳ ಅಂದಾಜು ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನು ಬಳಸಲಾಗುತ್ತಿದೆ. ಇದು ಸರ್ಕಾರದ ವೈಫಲ್ಯವಾಗಿದೆ ಹಾಗೂ ದಲಿತ ವಿರೋಧಿ ನೀತಿಯನ್ನು ಸೂಚಿಸುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗದ ಮತ್ತು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೂಡ ನೀಡುತ್ತಿಲ್ಲ ಎಂದು ಆರೋಪಿಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ದಲಿತರ ಅನ್ನಕ್ಕೆ ಕಣ್ಣು ಹಾಕಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯನವರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೂಡಲೇ ಸರ್ಕಾರ ಎಸ್.ಸಿ.ಪಿ ಮತ್ತು ಟಿ.ಎಸ್.ಪಿ ಅನುದಾನವನ್ನು ಜಾತಿ ಪರಿಶಿಷ್ಟ ವರ್ಗದ ಕಲ್ಯಾಣಕ್ಕಾಗಿ ಮಾತ್ರ ಬಳಸಬೇಕು ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಬೇಕು ಎಂದು ಒತ್ತಾಯಿಸಿದರು. ಪಟ್ಟಣದ ಬಸವ ವೃತ್ತದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಕಚೇರಿಯವರೆಗೂ ಜಾಥಾ ನಡೆಸಿ ಮನವಿ ಸಲ್ಲಿಸಿದರು.
ಮಾಡ್ಕಂತ ಶಂಕುಸ್ಥಾಪನೆ ಮಾಡ್ಕಂತ ಹೊಂಟು ಬಿಟ್ರ. ಹುಣಸೆಹಣ್ಣಿನಾಗ ಏಳು ರೂಮ್ ಕಟ್ಟಿದ್ದೆ ನಾನು. ಮೊನ್ನೆ ಕೊಡಗಲಿಂದ ಬಂದು ಇವತ್ತು ನಮ್ಮ ಶಾಸಕರು ಕರ್ಕೊಂಡು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇವತ್ತು ಮಾವಿನಲ್ಲಿ, ಇವತ್ತು ಸಿರುವಾರದಲ್ಲಿ ಡಿಗ್ರಿ ಕಾಲೇಜ್ ಕಟ್ಟಿಸಿ ನಾನು ಉದ್ಘಾಟನೆ ಮಾಡ್ಬೇಕು, ಇನ್ನೂ ಉದ್ಘಾಟನೆ ಮಾಡಿಲ್ಲ. ಸಿರುವಾರದಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿ ನಾನು ನಾಲ್ಕು ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್, ಮಂಡಲ ಪಂಚಾಯತ್ ಇದ್ದಾಗ ಬಸ್ ಸ್ಟ್ಯಾಂಡ್ ಇದ್ದಿಲ್ಲ, ಬಸ್ ಸ್ಟ್ಯಾಂಡ್ ಕಟ್ಟಿನಿ, ಇವತ್ತಿಗೂ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಮಿನಿ ವಿಧಾನಸೌಧ ಏನ್ ಮಾಡಿದ್ರಿ ನೀವು? ಹತ್ತು ಕೋಟಿ ರೂಪಾಯಿಗೆ ನಾನು ಶಾಸಕನಾಗಿದ್ದಾಗ ಹತ್ತು ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದೆ, ಟೆಂಡರ್ ಮುಗಿತು, ಇವತ್ತು ಶಂಕುಸ್ಥಾಪನೆ ಆಗ್ಬೇಕಾಯ್ತು. ಮತ್ತೆ ಅದನ್ನ ನಿಲ್ಲಿಸಿ ಇಲ್ಲ ಹತ್ತು ಕೋಟಿ ಆಗೋದಿಲ್ಲ ಐದು ಕೋಟಿ ಬೇಕಂತೇಳಿ ಹದಿನೈದು ಕೋಟಿ ಮಾಡಿ ಟೆಂಡರ್ ಕರೆದ್ರೆ ಇನ್ನು ಅರ ಇಲ್ಲ, ಸಿವು ಇಲ್ಲ, ಶಂಕುಸ್ಥಾಪನೆ ಇಲ್ಲ. ಕೊಡಗು ಉಸ್ತುವಾರಿ ಸಚಿವರೇ, ನೀವೇನ್ ಮಾಡ್ತಾ ಇದ್ದೀರಿ? ಇವತ್ತು ಒಂದಾದ್ರೂ ಅಭಿವೃದ್ಧಿ, ನೀವು ಇಪ್ಪತ್ತೈದು ವರ್ಷ ಅಧಿಕಾರ ತಗೊಂಡಿರಿ, ನಾನು ಐದು ವರ್ಷ ಅಧಿಕಾರ ತಗೊಂಡಿರಿ. ಇಪ್ಪತ್ತೈದು ವರ್ಷದಾಗ ಮಿನಿ ವಿಧಾನಸೌಧ ದೇವದುರ್ಗದಾಗ ಆಗ್ಯದ, ಸಿಂಧನೂರಾಗ ಆಗ್ಯದ, ರಾಯಚೂರಾಗ ಆಗ್ಯದ, ಎಲ್ಲ ಕಡೆ ಆಗ್ಯದ. ಮಾನವಿಗೆ ಆಗಿಲ್ಲಪ್ಪ ಬೋಸರಾಜ, ಏನ್ ಮಾಡಿದ್ರಿ ಮತ್ತೆ ನೀನು ಇಪ್ಪತ್ತೈದು ವರ್ಷ ಆಗಂತ?
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರಿಗೆ. ಎಸ್ ಸಿ ಪಿ ಟಿ ಎಸ್ ಅನುದಾನ ದುರ್ಬಳಕೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಸ್ ಸಿ ಪಿಗೆ ಟಿ ಎಸ್ ಪಿಗೆ ಮೀಸಲಿಟ್ಟಂಥ ಹಣ ಇಪ್ಪತ್ತೈದು ಸಾವಿರ, ಆ ಹಣವನ್ನು ಇವತ್ತು ಗ್ಯಾರಂಟಿಗೆ ಉಪಯೋಗ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ನ ಸರ್ಕಾರ ಮಾಡಿದೆ. ಅದನ್ನು ಖಂಡಿಸಿ ಮತ್ತೆ S C P T S ಪಿಗೆ ಏನು ಅನ್ಯಾಯ ಆಗ್ತದೆ ಅದನ್ನು ಸರಿಪಡಿಸ್ಬೇಕಂತೇಳಿ ಇವತ್ತು ಒತ್ತಾಯ ಮಾಡಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಕ್ಕಂಥ ಕೆಲಸ ಇವತ್ತು ಬಸವ ಸರ್ಕಲಿಂದ ತಹಸೀಲ್ ಆಫೀಸರ್ಗೂ ಪ್ರತಿಭಟನೆ ಮಾಡೋದ್ರ ಮೂಲಕ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗ, ಇವತ್ತು ಈ ಜನಾಂಗಕ್ಕೆ ಮೀಸಲಿಟ್ಟ ಹಣವನ್ನು ಬೇರೆ ಒಂದು ಇದಕ್ಕೆ ಉಪಯೋಗ ಮಾಡೋಕ್ಕೆ ಬರೋದೇ ಇಲ್ಲ ಸಂವಿಧಾನ ಅಡಿಯಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಇವತ್ತೇನೋ ಗ್ಯಾರಂಟಿಗಳಿಗೆ ಏನು ಕೊಡ್ತಾ ಇದೆ, ಇದು ದುರ್ದೈವದ ಸಂಗತಿ. ಆ ನಿಟ್ಟಿನಲ್ಲಿ ಇವತ್ತ ಸಿದ್ದರಾಮಯ್ಯವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು S C P T S ಪಿಗೆ ಮೀಸಲಿದ್ದಂಥ ಹಣವನ್ನು ಇವತ್ತೇನು ಗ್ಯಾರಂಟಿಗೆ ಬಳಸ್ಕೊಳ್ತಾ ಇದೆ, ಅದನ್ನು ಮತ್ತೆ ಮರಳಿ S C P T S P ಅನುದಾನವನ್ನು ಆ ಜನಾಂಗಕ್ಕೆ ಮೀಸಲಿಡ್ತಕ್ಕಂಥ ಕೆಲಸ ಮಾಡಬೇಕು, ಆ ಜನಾಂಗಕ್ಕೆ ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ರಾಜ್ಯ ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷ ರಾಜ ರಾಮಚಂದ್ರ ನಾಯಕ್, ಮಾನ್ವಿ ಜೆಡಿಎಸ್ ಘಟಕದ ಅಧ್ಯಕ್ಷರಾದ ಈರಣ್ಣ ಮರ್ಲಟ್ಟಿ, ಸಿರವಾರ ತಾಲೂಕು ಅಧ್ಯಕ್ಷರಾದ ಟಿ ಮಲ್ಲಿಕಾರ್ಜುನ್ ಪಾಟೀಲ್ ಬಲ್ಲಟಗಿ, ಜಿ ಲೋಕರೆಡ್ಡಿ, ರಾಜ ಮಹೇಂದ್ರ ನಾಯಕ್, ಮಲ್ಲಪ್ಪ ಹೂಗಾರ, ನಾಗರಾಜ್ ಭೋಗಾವತಿ, ಎಚ್ ಮೌನೇಶ್ ಗೌಡ, ಸುರೇಶ್ ಗೌಡ, ರಾಮಣ್ಣ ಪೂಜಾರಿ, ಶರಣಪ್ಪ, ದೇವರಾಜ್ ನಾಯಕ, ಯಲ್ಲಪ್ಪ, ಇಬ್ರಾಹಿಂ ಕುರೇಶಿ, ಶಿವರಾಜ ಚಾಗಬಾವಿ, ಶಶಿಧರ್ ಗೌಡ, ಶರಣಪ್ಪ ಮೇದ, ಶಿವು ನಾಯಕ್ ಜುಲ್ಪಿ, ವೆಂಕೋಬ್ ಸೇರಿದಂತೆ ಇನ್ನಿತರರು ಇದ್ದರು.